ಸಾರಿ ವಿಡಿಯೋ ಮಾಡತ್ತೀನಿ, ಎಲ್ಲವೂ ಕೂಡ ಆಫರ್ ಪ್ರೈಸಲ್ಲಿ ಸಿಗಾಕತ್ತವು. ಯಾರು ವಿಡಿಯೋ ಸ್ಕಿಪ್ ಮಾಡ್ದೆ ಎಂಡ್ವರೆಗೆ ನೋಡ್ರಿ. ಎಲ್ಲವೂ ಕೂಡ ಸೆಮಿ ಮೈಸೂರು ಸಿಲ್ಕ್ ಸಾರಿನ ಆಗಿರ್ತವೆ. ಸೊ ಕಾಂಚೀಪುರಂ ಒಂದು ಸ್ವಲ್ಪ ಅದಾವು. ಭಾಳ ದಿವಸ ಆಯ್ತು ವಿಡಿಯೋ ಮಾಡಿದೆ.
ಅದನ್ನ ಕದ ಮುಚ್ಚಲ. Hi friends, welcome back to new blog. ಎಷ್ಟು ದಿನ ಆಗಿತ್ತು ವಿಡಿಯೋಸ್ ಹಾಕ್ಲಾರ್ನ? ಸುಮಾರು ಸ್ವಲ್ಪ ದಿವಸನ ಆಗಿ ಹೋಗ್ಬಿಟ್ಟಿತ್ತು, ಒಂದು ವಾರದ ಮೇಲೆ ಆತು ಅನ್ಸುತ್ತೆ ವಿಡಿಯೋನ ಹಾಕಿಲ್ಲ. ಇವತ್ತಿನ ವಿಡಿಯೋನ ಯಾರು ಸ್ಕಿಪ್ ಮಾಡ್ದೆ ಎಂಡ್ವರೆಗೂ ನೋಡ್ರಿ, ಯಾಕಂದ್ರೆ ಎಲ್ಲವೂ ಕೂಡ ಆಫರ್ ಪ್ರೈಸಲ್ಲಿ ಸಿಗಾಕತ್ತಾವ ನಿಮಗೆ. ಯಾಕಂದ್ರೆ ಮೀಶೋ ಕೆಲಸ ಒಂದು ಸ್ವಲ್ಪ GST ಅದು ಇದು ಅಂತೆಲ್ಲ ಮಾಡ್ಸಾಕತ್ತ ವಿಡಿಯೋಸ್ ಕಡೆ ಯೂಟ್ಯೂಬ್ ಕಡೆ ಗಮನನ ಕೊಟ್ಟಿದ್ದಿಲ್ಲ. ಇವತ್ತು ನಿಮ್ಗೆ ಆಫರ್ ಪ್ರೈಸಲ್ಲಿ ಕೊಡಾಕತ್ತೀನಿ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿನ. ಇನ್ನು ಪ್ರೀಮಿಯಂ ಕ್ವಾಲಿಟಿ ಅದಾವ. ಆಫರ್ ಪ್ರೈಸಲ್ಲಿ ಜಸ್ಟ್ ನಿಮಗೆ 850ಯಿಂದ 750 ಮತ್ತು 650ವರೆಗೂ. ಇವತ್ತು ನಾ ತೋರಿಸುವಂಥ ಕಲೆಕ್ಷನು ಬೆಸ್ಟ್ ಕಲೆಕ್ಷನು ಮತ್ತು ಪ್ರೈಸ್ ಕೂಡ ಆಫರ್ ಪ್ರೈಸೇ ಇರುತ್ತೆ. ಯಾರು ಸ್ಕಿಪ್ ಮಾಡ್ದೆ ಎಂಡ್ವರೆಗೆ ನೋಡ್ರಿ. ಫುಲ್ ವಿಡಿಯೋ ಸ್ಕಿಪ್ ಮಾಡ್ದೆ ನೋಡುತ್ತೆ ಅಂದರೆ ಕಲರ್ಸ್ ಯಾವ್ಯಾವೆಲ್ಲ ಇಷ್ಟ ಆಗುತ್ತೋ ಅವನ್ನೆಲ್ಲ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರಿಗೆ ವಾಟ್ಸಪ್ ಮಾಡಿ, ಆಯಿತಾ? ಪ್ರೀಮಿಯಂ ಜರಿ ಉಪಯೋಗಿಸ್ಕೊಂಡು ಮಾಡಿರುವಂಥದ್ದು ಇವಾಗ ನೋಡಾಕತ್ತಿರ್ಬೋದು ಪಿಂಕ್ ಕಲರಿಗೆ. So bottle green colour border ಮಾತ್ರ ಸಖತ್ ರಿಚ್ ಐತಿ. ಸೆರಗು ಕೂಡ ಅಷ್ಟೇ ರಿಚ್ ಐತಿ, ಬ್ಲೌಸ್ ಕೂಡ ಅಷ್ಟೇ ರಿಚ್ ಐತಿ. ಸಾರಿ ಫುಲ್ ಬಾಡಿ ಫುಲ್ ಈ ಥರ ಜರಿ ವರ್ಕ್ ಇರುತ್ತೆ. ಲಾಸ್ಟಲ್ಲಿ ಒಂದು ಓಪನ್ ಮಾಡಿ ತೋರಿಸ್ತೀನಿ. ಪಿಂಕಿಗೆ ಬಾಟಲ್ ಗ್ರೀನ್ ಕೊಟ್ಟಾರ, ಇನ್ನು ಕಾಫಿ ಬ್ರೌನ್ ಕಲರಿಗೆ ಕೂಡ ಬಾಟಲ್ ಗ್ರೀನ್ ಕೊಟ್ಟಾರ ನೋಡ್ರಿ. ಕಲರ್ ಮಾತ್ರ ಸಖತ್ ರಿಚ್ ಆಗಿ ಕಾಣಿಸುತ್ತೆ. ಜಸ್ಟ್ ಇವೆಲ್ಲ ನಿಮ್ಗೆ 850 ಒಳಗೆ ಸಿಗಾಕತ್ತಾವ. ಇವೆಲ್ಲ ಸಾರಿ 950, 1200 ಎಲ್ಲ ಸುಮಾರು ಮಾರಿರ್ತಂಥ ಜನಗಳಿದ್ದಾರೆ. ಜಸ್ಟ್ ನಮ್ಮ ಕಡೆ ನಿಮ್ಗೆ 850ಗೆಲ್ಲ ಸಿಗಾಕತ್ತಾರ. ಮೆಂತ್ಯ ಕಲರ್ ನೋಡ್ರಿ, ಮೆಂತ್ಯ ಕಲರ್, ಮೆಂತ್ಯ ಕಲರಿಗೆ ಬಾರ್ಡ್ರ್ ಬಂದು ಪಿಂಕ್ ಕಲರ್ ಬಾರ್ಡ್ರ್ ಕೊಟ್ಟಾರ. ಈ ಕಲರ್ ಅಂತೂ ಸಖತ್ತಾಗೈತಿ ನೋಡ್ರಿ. ಇನ್ನು ಹಸಿರು ಕಲರ್, ಹಸಿರು ಕಲರಿಗೆ ಇನ್ನು ಬ್ಲೂ ಕಲರ್ ಬಾರ್ಡರ್ ಐತಿ. ಗ್ರೇ ಕಲರ್ ನೋಡ್ರಿ, ಇದು ಸಖತ್ತಾಗೈತಿ. ಈ ಕಲರ್ ಅಂತೂ ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಈ ಗ್ರೇ ಕಲರಿಗೆ ಇನ್ನು ಕಾಫಿ ಬ್ರೌನ್ ಕಲರು ಬಾರ್ಡ್ರ್ ಐತಿ, ಸಖತ್ತೈತಿ ಇದು ಮಾತ್ರ. ಇದನ್ನ ಒಂದು ಓಪನ್ ಮಾಡಿ ತೋರಿಸ್ತೀನಿ. ಇವೆರಡು ಚೇಂಜ್ ಅದಾವು, ಬಾರ್ಡರ್ ಚೇಂಜ್ ಅದಾವ ಫ್ರೆಂಡ್ಸ್. ಇವು ಕೂಡ ಸೆಮಿ ಸಿಲ್ಕ್ ಸಾರಿನ. ಸೊ ಬಾರ್ಡರ್ ಚೇಂಜ್ ಐತಿ. ಇದು ರೆಡ್ ಕಲರ್ ಆಯ್ತಾ? ರೆಡ್ ಕಲರ್ ಕೂಡ ಸಖತ್ತಾಗಿ ಯೂನಿಕ್ ಆಗಿ ಕಾಣಿಸುತ್ತೆ. ಈ ಬಾರ್ಡ್ರ್ ನೋಡ್ತಾ ಇರ್ಬೋದು, ಬಾರ್ಡ್ರ್ ಕೂಡ ಎಷ್ಟು ಪ್ರೀಮಿಯಂ ಕ್ವಾಲಿಟಿ ಐತಿ ಅಂತೇಳಿ. ಸೊ ಸಖತ್ತಾದ ಕ್ವಾಲಿಟಿ ಮಾತ್ರ. ಇದು ಸಹ ಅಷ್ಟೇ 850 ರುಪೀಸ್. ಇದು ಮಾವಿನ ಕಲರ್, ಮಾವಿನಕಾಯಿ ಬಾರ್ಡರ್, ಸಾರಿ, ಮಾವಿನಕಾಯಿ ಬಾರ್ಡರ್, ಚಿಕ್ಕ ಚಿಕ್ಕ ಮಾವಿನಕಾಯಿ ಬಾರ್ಡರ್ ಅದಾಗಿರುತ್ತೆ. ಸೊ ಲೋಟಸ್ ಬಾರ್ಡರ್, ಮಾವಿನಕಾಯಿ ಬಾರ್ಡರ್ ಎರಡು ಮಿಕ್ಸ್ ಆಗಿರುವಂಥ ಪ್ರೀಮಿಯಂ ಜರಿ ಇರುವಂಥ ಚಿಕ್ಕ ಪುಟಾಣಿ ಅಂತ, ಅಷ್ಟು ಬಿಗ್ಗೂ ಇಲ್ಲ, ಅಷ್ಟು ಚಿಕ್ಕದು ಇಲ್ಲ. ಬಾರ್ಡರ್ ಎಷ್ಟು ಯೂನಿಕ್ ಆಗೈತಿ ನೋಡಿ, ಸಖತ್ತಾಗೈತಿ ಈ ಕಲರ್ ಅಂತೂ. ನೋಡಿ ಇಲ್ಲಿ ಎಷ್ಟು ಉದ್ದಕ್ಕೆ ಬರುತ್ತೆ. ಇದರಲ್ಲಿ ಕೂಡ ಅಷ್ಟೇನೆ, ಇದು ಕೂಡ ಅಷ್ಟೇನೆ, ಸಿಂಗಲ್ ಕಲರ್, ಇದು ಸಿಂಗಲ್ ಕಲರ್ ಐತೆ, ಆಯ್ತಾ?
ಸೊ ಇದು ಸರಕ್ ಪಾಟ್ ಬರುತ್ತೆ, ಇದು ಸರಕ್ ಪಾಟ್ ಬರುತ್ತೆ. ಇನ್ನು ಇದು ಬ್ಲೌಸ್ ಬರುತ್ತೆ, ರಿಚ್ ಆಗಿರುತ್ತೆ. ಜಸ್ಟ್ ನಿಮಗೆ 850 ರುಪೀಸ್ ಒಳಗನ ಸಿಗಾಕತ್ತಾವು. ಇನ್ನು ಇದ್ರೊಂದು ಓಪನ್ ಮಾಡಿ ತೋರಿಸ್ಬಿಡ್ತೀನಿ, ಗ್ರೇ ಕಲರ್ ಒಳಗೊಂದು. ಇದು ಹೆಂಗಿರುತ್ತೆ ಅಂತ ಫುಲ್ ಆಲ್ರೌಂಡ್ ಸಾರಿ, ಫುಲ್ ಜರಿನೇ ಇರುತ್ತೆ, ಜರಿ ಲೈನ್ಸ್ ಇರುತ್ತವು. ಇನ್ನು ಬಾರ್ಡರ್ ಹೆಂಗೈತಿ, ಇನ್ನು ಬ್ಲೌಸ್ ಕೂಡ ಹಂಗೆ ಇರುತ್ತೆ ಫ್ರೆಂಡ್ಸ್. ಇನ್ನು ಸರಗ್ ಪಾಟ್ ಕೂಡ ಹಂಗೆ ಇರುತ್ತೆ. ಇದು ಸರಗ್ ಬರುತ್ತೆ, ಚಿಕ್ಕ ಪಲ್ಲು ಅಂತೇಳಿ ಹೇಳ್ತೀವಲ್ಲ, ಚಿಕ್ಕ ಪಲ್ಲು ಇದು ಬರುತ್ತೆ. ಇನ್ನು ಇದು ಬ್ಲೌಸ್ ಪೀಸ್ ಬರುತ್ತೆ. ಬ್ಲೌಸ್ ಪೀಸಿಗೆ ಕೂಡ ಜರಿ ವರ್ಕ್ ಇರುತ್ತೆ, ಜರಿನ ಇರುತ್ತೆ. ಸೊ ಟೋಟಲ್ ಬಾಡಿ ಈ ರೀತಿ ಇರುತ್ತೆ ಸ್ಯಾರಿದು. ಸಖತ್ ರಿಚ್ ಆಗಿ ಕಾಣಿಸುತ್ತೆ ಉಟ್ಕೊಂಡಾಗೆಲ್ಲ. ಇನ್ನು ಇನ್ನೊಂದು ತೋರಿಸ್ತೀನಿ ಫ್ರೆಂಡ್ಸ್. ಇದೊಂದು ಕಲರ್, ಇದು ಸಿಂಗಲ್ ಕಲರಲ್ಲಿ ರಾಯಲ್ ಬ್ಲೂ ಸಿಂಗಲ್ ಮಾವಿನಕಾಯಿ ಬಾರ್ಡ್ರಲ್ಲಿ ಸಿಂಗಲ್ ಕಲರಲ್ಲಿ ಉಳಿದೈತೆ. ಇನ್ನು ಬಾರ್ಡ್ರ್ ಕಲರ್ ಬಂದು ಇದು ಬ್ಲ್ಯಾಕ್ ಬರುತ್ತೆ ಫ್ರೆಂಡ್ಸ್. ಇರೋದೆಲ್ಲ ಅಷ್ಟು ಕಾಣಿಸಂಗಿಲ್ಲ ಅಂತೇಳಿ ಹೇಳಾಕತ್ತೀನಿ ನಿಮಗೆ. ಬ್ಲಾಕ್ ಬರುತ್ತೆ, ರಾಯಲ್ ಬ್ಲೂ, ಇದು ಬ್ಲೂ ಕಲರಿಗೆ. ಇನ್ನು ಈ ಕಲರ್ ಬರುತ್ತೆ, ಬಾರ್ಡ್ರ್ ಈ ಕಲರ್ ಬರುತ್ತೆ, ಗೋಲ್ಡನ್ ಜರಿ ಇರುವಂಥದ್ದು. So border full black colour. ಇದು ಸಿಂಗಲ್ ಕಲರ್ ಒಳಗೈತಿ. ಇದು ಸಹ ಅಷ್ಟೇ 950 ರುಪೀಸ್ ಆಗಿರುತ್ತೆ ನಿಮಗೆ. ಇನ್ನು ಇವು ಎರಡೇ ಪೀಸ್ ಅದಾವೆ ಫ್ರೆಂಡ್ಸ್. ಇವು ಇವಾಗ ಬಂದಿದ್ದಲ್ಲ, ಹೋದ ಸತಿ ನಾ ವಿಡಿಯೋ ಮಾಡಿದಾಗ ಇವು ಎರಡೇ ಪೀಸ್ ಅದಾವು. ಆರೆಂಜ್ ಕಲರಲ್ಲಿ ಸೆಮಿ ಸಿಲ್ಕ್ ಸ್ಯಾರಿ ಒಳಗೆ ಇವೆರಡ ಪೀಸ್ ಇದ್ದ ಕಾರಣಕ್ಕೆ ಇವನು ಕೂಡ ಆಫರ್ ಪ್ರೈಸಲ್ಲಿ ಕೊಡಾಕತ್ತೀನಿ. ಜಸ್ಟ್ ಇವು 999ಗೆ ಸಿಗಾಕತ್ತಾವ ನಿಮಗೆ. ಈ ಬಾರ್ಡ್ರಲ್ಲಿ ಒಂದು ಐತಿ, ಇವು ಮಾತ್ರ ಸಖತ್ ಐತಿ ಫ್ರೆಂಡ್ಸ್, ಕ್ವಾಲಿಟಿ ಮಾತ್ರ ಸೂಪರ್ ಕ್ವಾಲಿಟಿ. ಈ ನೋಡ್ತಾ ಇರ್ಬೋದು, ಈ ಬಾರ್ಡರಲ್ಲಿ ಒಂದೇ ಒಂದು ಪೀಸ್ ಇರೋವಂಥದ್ದು. ಇನ್ನು ಈ ಚಿಕ್ಕ ಬಾರ್ಡ್ರಲ್ಲಿ ಕೂಡ ಒಂದೇ ಪೀಸ್ ಇರೋವಂಥದ್ದು. ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಬೋದು. ಎರಡೇ ಪೀಸ್ ಇದ್ದ ಕಾರಣಕ್ಕೆ ಆಫರ್ ಪ್ರೈಸಿಗೆ ಹಾಕಿನಿ ಇವನು ಕೂಡ. ಜಸ್ಟ್ ನಾವು ಇದನ್ನ 1200 ರುಪೀಸ್ ಮಾರಿದಂಥ ಸಾರಿ ಇವು. ಇವೆಲ್ಲ ಎರಡೇ ಪೀಸ್ ಇದ್ದ ಕಾರಣಕ್ಕೆ, ಒಂದೊಂದು ಸಿಂಗಲ್ ಸಿಂಗಲ್ ಪೀಸ್ ಇದ್ದಿದ್ದ ಕಾರಣಕ್ಕೆ ಆಫರ್ ಪ್ರೈಸಲ್ಲಿ ಕೊಡಾಕತ್ತೀನಿ. ಕ್ಲಿಯರ್ ಮಾಡಿಬಿಟ್ರೆ ಆಯಿತು ಅಂತೇಳಿ ಜಸ್ಟ್ 999ಗೆ. ಇದು ಮಾತ್ರ ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಆಯಿತಾ. ನಾನು ಓದಿರೋದಲ್ಲೇ ತೋರಿಸ್ತೀನಿ, ಎಲ್ಲ ಓಪನ್ ಮಾಡಿ ತೋರಿಸ್ತೀನಿ. ಓಪನ್ ಮಾಡೋ ಸೊಸೈಟಿ ಇಲ್ಲ ಅನ್ಕೋತೀನಿ. ಇವು ಫ್ರೆಂಡ್ಸ್, ಇದು ಮಾತ್ರ ಸಖತ್ ಕ್ವಾಲಿಟಿ ಇರೋವಂಥ ಸಾರಿ ಫ್ರೆಂಡ್ಸ್. ಇವೆಲ್ಲ 650 ಒಳಗೆ ಸಿಕ್ಕಾಗತ್ತ ನಿಮಗೆ. ಇವು ಬಾರ್ಡರ್ ನೋಡ್ರಿ, ಸಖತ್ತಾಗಿ ಎಷ್ಟು ಶೈನಿಂಗಾಗಿ ಹೊಳಿತಾವ ಅಂತೇಳಿ. ಒಂದು ಕಡೆ ಸ್ಮಾಲ್ ಬಾರ್ಡ್ರ್ ಬರುತ್ತೆ, ಒಂದು ಕಡೆ ಬಿಗ್ ಬಾರ್ಡ್ರ್ ಬರುತ್ತೆ. ಅಷ್ಟ ಸಖತ್ತಾಗಿ ಸಾಫ್ಟ್ ಇರ್ತಾವೆ ಫ್ರೆಂಡ್ಸ್ ಇವೆಲ್ಲ ಸಾರಿ. ಸೇಮ್ ಕಲರಲ್ಲಿ 2 ಪೀಸ್ ಇದಾವೆ ಇದರಲ್ಲಿ.
ಸೇಮ್ ಕಲರಲ್ಲಿ 2 ಪೀಸ್. ಇವು ಮೈಸೂರು ಸೆಮಿ ಸಿಲ್ಕ್ ಸ್ಯಾರಿ ಅಲ್ಲ ಫ್ರೆಂಡ್ಸ್, ಇವು ಕಾಂಚೀಪುರಂ ಸ್ಯಾರಿ. ಇವು ಸಖತ್ ಸಾಫ್ಟ್ ಅದಾವೆ. ಇವೆಲ್ಲ ಉಬ್ತಾವ ಅನ್ಕೋಬೋದು, ಉಬ್ಬಂಗಿಲ್ಲ. ಇದ್ರದ್ದು ಕೂಡ ನಿಮಗೆ ಒಂದು ಓಪನ್ ಮಾಡಿ ಸರಕ್ಕೆ ಹೆಂಗೆ ಬರುತ್ತೆ, ಬ್ಲೌಸ್ ಹೆಂಗೆ ಬರುತ್ತೆ ಅಂತ ತೋರಿಸ್ಬಿಡ್ತೀನಿ, ಯಾಕಂದರೆ ಕನ್ಫ್ಯೂಸ್ ಬೇಡ ನಿಮಗೆ. ಸೊ ನೋಡಿ, 650 ಅಂದ ತಕ್ಷಣ ಕ್ವಾಲಿಟಿ ಇಶ್ಯೂ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಸರ್ತಿ ಆರ್ಡರ್ ಮಾಡಿ ತೊಗೊಳ್ಳಿ. ಇದ್ರಲ್ಲಿ ಬೇಕಾದ್ರೆ ನಾನು ಇಷ್ಟ ಆಗಲಿಲ್ಲ ಅಂದರೆ ರಿಟರ್ನ್ ಕೂಡ ತೊಗೊತೀನಿ, ಅಷ್ಟು ಗ್ಯಾರಂಟಿ ಕೊಡ ಅಂತೀನಿ. 650 ಒಳಗೆ ಕೊಡತ್ತೀನಿ ಅಂತಂದರೆ ನಿಮಗೆ ಅನ್ಕೊಂತೀರಿ ಕ್ವಾಲಿಟಿ ಇಶ್ಯೂ ಅಂತೇಳಿ, ಖಂಡಿತವಾಗ್ಲೂ ಇಲ್ಲ. ಇದು ಏನಾರು ನಿಮ್ಗೆ ಇನ್ ಕೇಸ್ ಇಷ್ಟ ಆಗಲಿಲ್ಲ ಅಂದರೆ ರಿಟರ್ನ್ ಗ್ಯಾರಂಟಿ ತೊಗೋತೀನಿ ನಾನು, ಯಾಕಂದ್ರೆ ಅಷ್ಟು ಗ್ಯಾರಂಟಿ ಐತಿ, ಅಷ್ಟು ಕ್ವಾಲಿಟಿ ಸಾರಿ ಐತಿ ಇದು. 650ಗೆ ಯಾರೂ ಕೊಡೋದಲ್ಲ ಫ್ರೆಂಡ್ಸ್ ನಿಮಗೆ. ಇದು ಬಂದು ಸರಕ್ ಪಾಟ್ ಬರುತ್ತೆ, ಅಲ್ಲ ಬ್ಲೌಸ್ ಪೀಸ್ ಬರುತ್ತೆ ಆಯಿತಾ. ಇದು ಸರಕ್ ಪಾಟ್ ಬರುತ್ತೆ, ಇದು ಸರಕ್ ಪಾಟ್ ಬರುತ್ತೆ, ಇದು ಬ್ಲೌಸ್ ಪೀಸ್ ಬರುತ್ತೆ. ಎಷ್ಟು ರಿಚ್ ಆಗಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಸೊ ನೋಡಿ ಎಷ್ಟು ಸಖತ್ತಾಗಿ ರಿಚ್ ಆಗೈತಿ ಅಂತೇಳಿ. ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕಂದ್ರೆ ಸ್ವಲ್ಪ ಬೆಳಕಿನ ಪ್ರಾಬ್ಲಮ್ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸಾರಿ ಕ್ವಾಲಿಟಿ ಮಾತ್ರ ಸಖತ್ತಾಗಿ ಕ್ವಾಲಿಟಿ ಅದಾವೆ. ಇದು ಮಾತ್ರ ಸಖತ್ತಾಗೈತಿ. ಇದು ಸರಕ್ ಪಾರ್ಟ್ ಬರುತ್ತೆ, ಬ್ಲೌಸ್ ಪೀಸ್ ನೋಡಿದ್ರಲ್ಲ. ಸೊ ಹಂಗೆ ಇನ್ನು ಇದರಲ್ಲಿ ಕಲರ್ಸ್ ತೋರಿಸ್ತಾ ಹೋಗ್ತೀನಿ, ಎಷ್ಟು ಕಲರ್ಸ್ ಅದಾವ ಅಂದರೆ. ಸೇಮ್ ಕಲರಲ್ಲಿ ಈಗೇನು ತೋರಿಸಿದಲ್ಲ ಸೇಮ್ ಕಲರ್ ಆಯಿತಾ, ಸೇಮ್ ಕಲರ್ ಇದು ಕೂಡ ಜಸ್ಟ್ 650ಗೆ ಆಗುತ್ತೆ, ಸಿಗಾಕತ್ತೈತಿ ನಿಮ್ಗೆ. ಇನ್ನೊಂದು ಕಲರ್ ಐತಿ ಅದ್ರೊಳಗೆ. ಈ ಕಲರ್ ಅಂತೂ ಸಖತ್ ಯೂನಿಕ್ ಆಗೈತಿ, ಅಬೋಲಿ ಕಲರ್ ಅಂತೀವಲ್ಲ ಫ್ರೆಂಡ್ಸ್, ಅಬೋಲಿ ಕಲರ್ ಬಂದಿದ್ದು. ಇದು ಕೂಡ ಜಸ್ಟ್ ನಿಮ್ಗೆ 650ಗೆ ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದು, 650 ಅಂದ ತಕ್ಷಣ ಲೆಂತ್ ಏನು ಕಾಂಪ್ರಮೈಸ್ ಆಗೋಕ್ಕೂ ಅವಶ್ಯಕತೆ ಇಲ್ಲ, ಇಲ್ಲಿವರೆಗೂ ಲೆಂತ್ ಬರುತ್ತೆ. ಸೊ ಓಕೆನಾ, ನಾನು ಪರವಾಗಿಲ್ಲ, ಒಂದು ಸ್ವಲ್ಪ ಗಿಡ್ಡಕ್ಕೆ ಅದೀನಿ, ಆದರೂ ನನಗೆ ಇಲ್ಲಿವರೆಗೂ ಬರುತ್ತೆ. ಇಲ್ಲಿವರೆಗೂ ಇದ್ದರೆ ಸಾಕಾಗುತ್ತೆ. ಇದು ಇಷ್ಟು ಎಕ್ಸ್ಟ್ರಾ ಐತಿ, ಉದ್ದಕ್ಕೆ ಇದ್ದರೂ ಕೂಡ ಆಗತ್ತೆ ಆಯಿತಾ. ಇಷ್ಟು ಕೂಡ ನಾನು ತೋರಿಸ್ತೀನಲ್ಲ, ಯಾವುದ್ಯಾವ್ದು ಇಷ್ಟ ಆಯಿತು ಎಲ್ಲವೂ ಕೂಡ ಆಫರ್ ಪ್ರೈಸೆಲ್ಲ ಸಿಗಾಕತ್ತು. ಜಸ್ಟ್ ನಿಮಗೆ 2 ಡೇಸ್ ಆಫರ್ ಅಂತ ಅನ್ಕೋರಿ. ಇವಿಷ್ಟೇ ಆಫರ್ ಪ್ರೈಸಲ್ಲಿ ಸಿಗ್ತಾ ಇರೋದು. ಯೂನಿಕ್ ಕಲೆಕ್ಷನ್ ಬರೋದದಾವ ಎಲ್ಲವೂ ಕೂಡ ಮೀಶೋದಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ಇನ್ನು ಮೀಶೋದಲ್ಲಿ ಇನ್ನು ಫ್ಲಿಪ್ಕಾರ್ಟಲ್ಲಿ ಬರೋ ಅದಾವೆ, ಅವನ್ನೆಲ್ಲ ನಿಮ್ಗೆ ನೆಕ್ಸ್ಟ್ ವಿಡಿಯೋದೊಳಗೆ ಅಪ್ಡೇಟ್ ಮಾಡ್ತೀನಿ ಅಂತ. ಬರುವಂಥ ವಿಡಿಯೋಸ್ ಒಳಗೆ ಏನೇನು ಆಗಕತ್ತೈತಿ, ನನ್ನ ಮೀಶೋದು GSTಗೆ ಎಷ್ಟು ಖರ್ಚಾಯಿತು, ಅದು ಆಯಿತು, ಮತ್ತು ಇನ್ನು ಎಕ್ಸ್ಟ್ರಾ ಮತ್ತು ಅದಕ್ಕೆಲ್ಲ ಏನೇನೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ ನಾನು ಅದನ್ನೆಲ್ಲ ಹೇಳ್ತೀನಿ. ಮತ್ತು ಗೋಲ್ಡನ್ನ ಹೇಗೆ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಆಯಿತಾ. 10 ರೂಪಾಯಿಂದ ಕೂಡ ನಾವು ಗೋಲ್ಡಿಗೆ ಇನ್ವೆಸ್ಟ್ ಮಾಡಬೇಕು ಅಂತೇಳಿ ಮೊನ್ನೆ ನಾನು ಗೋಲ್ಡ್ ತೊಗೊಳಕ್ಕೆ ಹೋಗಿನ ಅಂದ ತಕ್ಷಣ ಒಂದು ಸ್ವಲ್ಪ ಜನ ಎನ್ಕ್ವೈರಿ ಮಾಡಕತ್ತಿದ್ರಿ, ಎಷ್ಟು ತೊಗೊಂಡ್ರಿ, ಏನು ತೊಗೊಂಡ್ರಿ, ಏನಂತ ತೋರಿಸೇ ಇಲ್ಲಲ್ಲ ಅಂತೇಳಿ. ಅದಕ್ಕೆ ನೆಕ್ಸ್ಟ್ ಬರುವಂಥ ವಿಡಿಯೋದೊಳಗೆ ವಿಡಿಯೋ ಲೆಂತ್ ಆಗ್ಬಿಡ್ತು. ಅದಕ್ಕೋಸ್ಕರ ನೆಕ್ಸ್ಟ್ ಬರುವಂಥ ವಿಡಿಯೋದೊಳಗೆ 10 ರೂಪಾಯಿಂದ ಗೋಲ್ಡಿಗೆ ಹೆಂಗೆ ಇನ್ವೆಸ್ಟ್ ಮಾಡೋದಂತೆಲ್ಲ ಹೇಳ್ಕೊಡ್ತೀನಿ ಅಂತ. ಅದು ಕೂಡ ನಾನು 2 ವರ್ಷದಿಂದ ಮಾಡ್ತಾಯಿದ್ದೀನಿ. ಗೋಲ್ಡಲ್ಲಿ ಜಸ್ಟ್ ದಿನಕ್ಕೆ 20 ರೂಪಾಯಿಂದ ನಾನು ಅಮೌಂಟ್ ಹಾಕಿ ಗೋಲ್ಡನ್ನು ತೊಗೊಳಕತ್ತೀನಿ. ಅದು ಹೆಂಗೆ ಅಂತೇಳಿ ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ಹಾಕ್ತೀನಿ ಅಂತ. ನಮಸ್ಕಾರ.